ತಂದೆ ಹೇಳ್ತಿದ್ರು ದೇವರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡೋಕು ಅಂದ್ಬಿಟ್ಟು, ಅದಕ್ಕೆ ಬಂದೆ. ಅಪ್ಪ ಅಪ್ಪ ತಾಯಿಗೆ ಚಿನ್ನದ ಕಳಸನೇ ಹಾಕ್ಬಿಟ್ಟಿದ್ದಾರೆ. ಕಳಸ ಅಂತೀನಿ, ಚಿನ್ನದ ಕವಚನೇ ಹಾಕ್ಬಿಟ್ಟಿದ್ದಾರೆ. ಹೊಸ ವರ್ಷಕ್ಕೆ ಅದ್ಭುತವಾದ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಆ ತಾಯಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ನಿಮ್ಮೆಲ್ಲರಿಗೂ ಈ ವರ್ಷ ನೀವು ಕಂಡಂಥ ಕನಸೆಲ್ಲ ನನಸಾಗಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ಲ ದೇವ್ರದ್ದು, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಿಜ ಅದೃಷ್ಟ ಮಾಡಿದೆ ಈ ಪ್ಲೇಸಲ್ಲಿ ನಾನು ಇರೋದಕ್ಕೆ. ದಿನಾ ನೋಡ್ಬೋದು ದರ್ಶನಗಳು, ಅಲಂಕಾರಗಳು, ದರ್ಶನ ಮಾಡ್ಕೊಬೋದು, ದೇವ್ರ ದರ್ಶನ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಹಾಂ ಮೊದಲದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮೊಬೈಲ್ ಕ್ಯಾಮ್ರಾ ಒರೆಸಿ ಸುಮಾರು ವಾರಗಳೇ ಆಗೋಗಿದೆ. ಓಕೆ, ಕ್ಯಾಮ್ರಾ ಒರೆಸಾಯಿತು. ಎಷ್ಟೋ ವಾರಗಳ ನಂತರ ಕ್ಯಾಮ್ರಾ ಒರೆಸಿದ್ದೀನಿ. ವಾರಗಳೆಲ್ಲ ತಿಂಗಳೇ ಆಗೋಗಿದೆ ಅನಿಸುತ್ತೆ ಕ್ಯಾಮ್ರಾ ಒರೆಸಿ. ಇವತ್ತು ಕ್ಯಾಮ್ರಾ ಒರೆಸಿದ್ದೀನಿ. ಮತ್ತು ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Revolution, ಎಸ್ Revolution ಅಂತಾರ ಅದಕ್ಕೆ. ಅಂದರೆ ಏನಾದರೂ ಒಂದು ನಿರ್ಧಾರ ಅಂತ ಮಾಡ್ತಾರಲ್ಲ, ಈ ವರ್ಷದಲ್ಲಿ ಇದನ್ನು ಬಿಡ್ತೀನಿ, ಇದನ್ನು ಮಾಡ್ತೀನಿ, ಇದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಆ ಥರ ಏನೋ ಒಂದು ಹೇಳಬೇಕು ಅಂತ ಬಂದೆ ನಾನು ನಿಮಗೆ. Revolution ಅಂತಾರೆ ಅಂತ ಅನಿಸುತ್ತೆ. ಓಕೆ, ಶಕ್ತಿ ಇದ್ದಾಗಲೇ ಮಾತಾಡ್ಬಿಡ್ತೀನಿ. ಹಾಂ, ಏನು ಹೇಳಬೇಕು ಅಂದರೆ, ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ಈ ವರ್ಷ ಎಲ್ಲರೂ ಚೆನ್ನಾಗಿದ್ದೀರಾ ಮತ್ತು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಲ್ಲ, ಇನ್ನು ಮುಂದೆ ನಾನು ಅದು ಹೇಳಲ್ಲ. ನಾನು ಚೆನ್ನಾಗಿದ್ದೀನಿ ಅಂತ ಮಾತ್ರ ನಾನು ಯಾವತ್ತೂ ಹೇಳಬಾರ್ದು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಅದನ್ನು ಹೇಳೋಣ ಅಂತ ಬಂದೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಲ್ಲ, ಇನ್ನು ಮುಂದೆ ಹೇಳಲ್ಲ. ಹಂಗೆ ಹೇಳಿದ ತಕ್ಷಣ ನಾನು ಹುಷಾರು ತಪ್ತೀನಿ. ತುಂಬ ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ. ನಾನು ಯಾರಿಗಾದರೂ ನಾನು ಚೆನ್ನಾಗಿದ್ದೀನಿ, ಹಳೆ ಕಾಯಿಲೆ ಹೋಯ್ತು, ಆರಾಮಾಗಿದ್ದೀನಿ ಅಂತ ಅಂದರೆ ಸಾಕು, ಎಲ್ಲ ಒಂದು ಕಡೆಯಿಂದ ಒತ್ಕೊಂಡು ಬರುತ್ತೆ. ಅದಕ್ಕೆ ಇನ್ನು ಮುಂದೆ ಈ ವರ್ಷ ಈ ವರ್ಷ ಅಲ್ಲ, ಇನ್ನು ಜನ್ಮಕ್ಕೂ ನಾನು ಯಾರಿಗೂ ನನ್ನ ಸಂತೋಷನ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ.
ಖುಷಿನ ಸಂತೋಷನ ಶೇರ್ ಮಾಡಲೇಬಾರ್ದು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಏನಿದ್ರೂ ನನ್ನೊಳಗೆ ಇರಲಿ, ಕಷ್ಟನೂ ಶೇರ್ ಮಾಡಬಾರ್ದು, ಸುಖನೂ ಶೇರ್ ಮಾಡಬಾರ್ದು ಅನ್ನೋ ನಿರ್ಧಾರ ತೊಗೊಂಡಿದ್ದೀನಿ. ಇದನ್ನೇ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಹೊಸ ವರ್ಷ ದಿನದಿಂದು ನಾನು ತಗೊಂಡಿರೋ Revolution. ಎಸ್, Revolution ಅಂತಾರಲ್ಲ, ಓಕೆ, ಹಂಗೆ ನಿರ್ಧಾರ ನಾನು ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ನಾನು ಹೇಳೋಕ್ಕೋಗಲ್ಲ, ಖುಷಿನೇ ಆಗಲಿ ಸಂತೋಷನೇ ಆಗಲಿ. ಮತ್ತು ಇನ್ನೊಂದು, ನಾನು ಎಲ್ಲೇ ಹೋದ್ರೂ ಅಪ್ಪ ಎಲ್ಲೇ ಹೋದ್ರೂ ಇದು ಮಾಡಿದ್ರೂ ಆರಾಮಾಗಿ ನಾರ್ಮಲಾಗಿ ವೀಡಿಯೋ ಮಾಡ್ತೀನಿ. ಎಕ್ಸೈಟ್ಮೆಂಟಾಗಿ ವೀಡಿಯೋಸ್ ನಾನು ಮಾಡೋಕ್ಕೋಗಲ್ಲ, ನನಗೂ ಸಾಕಾಗೋಗಿದೆ. ಗೊತ್ತಿಲ್ಲ, ನೀವು ಇದನ್ನೆಲ್ಲ ಕೇಳಿ ಲೂಸ್ ಅಂತ ಅನ್ ಅಂದರೂ ಅನ್ಬೋದು ಅಂತ ಅಂದ್ಕೊತೀನಿ. ಅಕ್ಕ ಯಾಕೋ ಮೆಂಟ್ಲಾಗಿ ಹೋಗಿದ್ದಾಳೆ ಅಂತ ಅಂದರೂ ಅನ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇದು ಕಟು ಸತ್ಯ. ಅದರಿಂದಾಗಿ ಏನು ಅಂದ್ಕೊತೀರೋ ಅಂದ್ಕೊಳ್ಳಿ, ಎಕ್ಸೈಟ್ಮೆಂಟಲ್ಲಿ ಮಾತಾಡೋಕ್ಕೋಗಲ್ಲ. ನನ್ನ ಖುಷಿನ, ನನ್ನ ಸಂತೋಷನ ನಾನು ಶೇರ್ ಮಾಡಲ್ಲ, ನಾನು ದುಃಖನೂ ಶೇರ್ ಮಾಡಲ್ಲ. ಇನ್ನು ಮುಂದೆ ನನಗೆ ಎಷ್ಟೇ ಇದಿರಲಿ ಏನೇ ಇರಲಿ ಎಲ್ಲ ನನ್ನೊಳಗೆ ಇರುತ್ತೆ ಅಷ್ಟೇ. ಅದಕ್ಕೋಸ್ಕರ ಮತ್ತು ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮನ್ನೆಲ್ಲ ನೋ ನಿಮ್ಮನ್ನೆಲ್ಲ ಮಾತಾಡಿಸಿ ಲೈಕು ಕಮೆಂಟು ಕೊಡೋಕ್ಕಾಗಿಲ್ಲ. ಸುಮಾರು ತಿಂಗಳುಗಳೇ ಆಗೋಗಿದೆ ಅನಿಸುತ್ತೆ ಲೈಕು ಕಮೆಂಟು ನಾನು ಕೊಟ್ಟು. ನನ್ನ ಚಾನಲ್ ಆ್ಯಕ್ಟಿವ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಸಾಂಗ್ಗಳಾಗ್ತಾಯಿದ್ದೀನಿ, ಅಂದರೆ ರೀಲ್ಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಬ್ಲಾಗ್ ಅಂತೂ ಟೂ ವೀಕ್ಸು ತ್ರೀ ವೀಕ್ಸೇ ಆಗೋಗಿದೆ ಲಾಂಗ್ ಇದು ಬ್ಲಾಗ್ ಮಾಡಿ. ಮತ್ತು ಹಳೆ ವೀಡಿಯೋಸ್ ಎಲ್ಲ ಇದೆ, ಅದನ್ನು ಶೇರ್ ಮಾಡ್ತೀನಿ ಸದ್ಯದಲ್ಲೇ. ಅದೇ ನಿಮ್ಮನ್ನೆಲ್ಲ ವಿಚಾರಿಸ್ಕೊಳಕ್ಕಾಗಿಲ್ಲ, ನಿಮಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಸಾರಿ, ಓಕೆನಾ? ಸಾಧ್ಯ ಆದರೆ ಇನ್ನು ಮುಂದೆ ಅದೇ ಈ ರೀತಿ ನಿರ್ಧಾರ ಮಾಡಿದ್ದೀನಲ್ಲ, ಇನ್ನು ಮುಂದೆ ನಾನು ಹೇಗಿರ್ತೀನಿ ಅಂತ ನೋಡ್ಕೊತೀನಿ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ ನನ್ನ ವಿಡಿಯೋ ಜರ್ನಿ. ಬ್ಲಾಗ್ ಮ್ಯೂಸಿಕ್ ಮಾತ್ರ ಹಾಕ್ತೀನಿ, ಸೊ ರೀಲ್ಸ್ ಮಾತ್ರ ಹಾಕಿ ಹಾಕ್ತೀನಿ. ಅಟ್ಲೀಸ್ಟು ಚಾಲ್ತಿ ಇರಲಿ. ಇಷ್ಟು ಕಷ್ಟಪಟ್ಟು ಚಾನಲ್ನ ಮೋನೋ ಮಾಡ್ಕೊಂಡಿದ್ದೀನಿ, ಅಟ್ಲೀಸ್ಟ್ ಚಾಲ್ತಿಯಲ್ಲಾದರೂ ಇರಲಿ ಅಷ್ಟೇ. ರೀಲ್ಸ್ ಹಾಕ್ತೀನಿ ಅಷ್ಟೆ. ಎಲ್ಲರೂ ಆಚೆ ಹೋದಾಗ ಏನೋ ಸ್ಪೆಷಲ್ ಇದ್ದಾಗ ಮಾತ್ರ ಬ್ಲಾಗ್ ಮಾಡ್ತೀನಿ ಅಷ್ಟೆ. ಇನ್ನು ನೋಡೋಣ ಅಷ್ಟೆ, ಏನೂ ಹೇಳಬಾರ್ದು. ಅದೇ ನಾನು ಹೇಳಿಲ್ಲ, ಖುಷಿನ ಹಂಗೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಅದೆಷ್ಟೇ ಖುಷಿ ಇರಲಿ, ಮಾಮೂಲಿ ನಾರ್ಮಲಾಗಿ ಇರ್ತೀನಿ ಅಷ್ಟೆ. ಅದಕ್ಕೆ ಹೊಸ ವರ್ಷ ದಿನ ಒಂದು ವಿಡಿಯೋ ಒಂದು ಬಿಡೋಣ ಅನ್ನೋ ಆಸೆ ಆಯಿತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. Thank you so much. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you.